ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾವು ಫುಲ್ ಗಿಚ್ಚಿ ಗಿಲಿ ಗಿಲಿ ಇದೇವಿ ದೇವರು. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀನಿ ಅಂದ್ರೆ, ಪಾರ್ಟಿ ಮಾಡಿ ಊಟಕ್ಕೆ ಕರೆಸಿದಿ, ನಾ ಬ್ಯಾಡಂದ್ರು ಪ್ರೀತಿ ವಿಸ್ಕಿ ಕುಡಿಸಿದಿ. ಮತ್ತು ಗಾಯನ ಯಾರಂದ್ರೆ ನಮ್ಮ ಅಮುಲ್ ಬೈದು, ಮತ್ತು ಸಾಹಿತ್ಯ ಯಾರಂದ್ರೆ ಆರ್ ಎಕ್ಸ್ ಸುಭಾಷ್ ಬೈದು, ಮತ್ತು ನಟನೆ ಯಾರ್ದಂದ್ರೆ ಅಮುಲ್ ಬೈದು, ಮತ್ತು ಪಲ್ಲವಿ ಏಕನಾಥ. ತಡ ಮಾಡ್ದಾಕ ದೇವರು, ಇನ್ನೂ ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾ ಸಾ ಈ ಸಾಂಗ್ ಹ್ಯಾಂಗೆ ಆಗ್ತದೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ಹಾಗೆ ಇನ್ಸ್ಟಾಗ್ರಾಮ್ I D ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಅಲ್ಲಿ ಹೋಗಿ Rahul Tonashyal I D follow ಮಾಡಿ. ಅಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಅಲ್ಲಿ ಆನ್ಸರ್ ಮಾಡಮ್. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ತಡ ಮಾಡೋದು ಯಾಕ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ದೇವರು ಈ ಮ್ಯೂಸಿಕ್ ಯಾವ್ದಂದ್ರೆ ಇದು ಕಂಬದ ಮ್ಯಾಲಿನ ದುಂಬಿಯೇ. ಈ ಮ್ಯೂಸಿಕ್ ಸಾಂಗ್ ತೊಂದರ, ಮ್ಯೂಸಿಕ್ ತೊಂದರ ಫುಲ್ ಅಲ್ಟಿಮೇಟ್ ಸಾಂಗ. ಕೊನೆಯವ್ರು ನೋಡಿ ಸ್ಕಿಪ್ ಮಾಡದೆ ನೋಡ್ರಿ ದೇವರು. ಭಾಳ ಫುಲ್ ಗಿಚ್ಚ ಗಿಲಿ ಸಾಂಗ್ ಅದ, ಗಿಚ್ಚ ಗಿಲಿ ಗಿಲಿ ಸಾಂಗ್ ಅದ. ಸಾಹಿತ್ಯನ ಫುಲ್ ಗಿಚ್ಚ ಗಿಲಿ ಬರ್ದಾರ ನಮ್ಮ ಸುಭಾಷ್ ಬೈ. ವಾ ರೆಡಿ ಸ್ಟಡಿ ಗೋ ದೇವರು. ಮ್ಯೂಸಿಕ್ ಅಲ್ಟಿಮೇಟ, ಸಾಂಗ್ನು ಅಲ್ಟಿಮೇಟ, ನಟನೇನು ಫುಲ್ ಗಿಚ್ಚಿ ಗಿಲಿಗಿಲಿ ಫುಲ್ ಬೆಂಕಿ ದೇವರು.
byati madi ಊಟಕ ಕರಿಸಿದಿ, ಗೆಳತಿ ಬ್ಯಾಡಂದ್ರು ಬಿಪಿ ವಿಸ್ಕಿ ಕುಡಿಸಿದಿ, ಒತ್ತಾಯ ಮಾಡಿ ನನ್ನ ಉಣಿಸಿದಿ, ಕೈಯ ಹಿಡಿದ ಹೋದ ಜಾತಿ ಮ್ಯಾಲ ಮಲಿಸಿದಿ, ಎಂದು ಕುಡಿಲ
ಗೆಳತಿ ಪಾರ್ಟಿ ಮಾಡಿ ಊಟಕ್ಕೆ ಕರೆಸಿದಿ, ನಾ ಬ್ಯಾಡಂದ್ರು ಗೆಳತಿ ಪ್ರೀತಿ ವಿಸ್ಕಿ ಕುಡಿಸಿದಿ, ಪ್ರೀತಿ ವಿಸ್ಕಿ ಕುಡಿಸಿದಿ, ದಾರು ಕುಡಿಸಿದಿ ಪ್ರೀತಿಯಿಂದ. ನಿಮ್ಮ ಮನಿಗೆ ಚಾಪಿ ಮ್ಯಾಲ ನನ್ನ ಮನಗಿಸಿದಿ ಗೆಳತಿ, ಮನಗಿಸಿದಿ. ಎಂದೂ ಕುಡಿಲಾರ್ದವ ಅಂದು ಕುಡ್ದೇನ ಕ್ವಾಟ್ರ್ ಮ್ಯಾಗ.
ಹುಡುಗ ಕುಡುದನ ಕ್ವಾಟರ ಮ್ಯಾಗ, ವಾಂತಿಯಾದ ನಿನ್ನ ಓಟ್ನಿ ಮ್ಯಾಲ, ಕೈಕಾಲ ಕಟ್ಟಿ ಬಡದಾರ ನಿಮ್ಮ ಮನಿಯಾಗ.
ಗೆಳತಿ ಎಂದೂ ನಾನು ಕುಡಿಲಾರ್ದವ ಗೆಳತಿ ಅಂದು ಕ್ವಾಟ್ರ್ ಮ್ಯಾಗ ಕುಡ್ದಿನ, ಕುಡ್ದ ನಿನ್ನ ಓಣಿ ಮ್ಯಾಲ ವಾಂತಿ ಆಯ್ತ ಗೆಳತಿ. ಆ ನಿಮ್ಮ ಚಾಪಿ ಮ್ಯಾಗ ಮನಗಿಸಿದಿ, ನಿಮ್ಮ ಅಣ್ಣ ತಮ್ಮರಿಗೆ ಗೊತ್ತಾಗಿ ನನ್ನ ಬಡದಾರ ಕೈಕಾಲ ಕಟ್ಟಿ ಗೆಳತಿ, ಕೈಕಾಲ ಕಟ್ಟಿ.
ರಿಕ್ಷಾ ಕರೆಸಿ ದವಾಖಾನಿಗೆ ಕಳಿಸಿದಿ, ಮನಿಯಾಗ ಗೊತ್ತಿಲ್ಲದಂಗ ಫೋನ್ ಪೇ ಬಿಲ್ಲ ಮಾಡಿದಿ, ಬ್ಯಾಟಿ ಮಾಡಿ
ಗೆಳತಿ, ನನಗೆ ನಿಮ್ಮ ಅಣ್ಣ ತಮ್ಮರು ಹೊಡೆದಿದ್ದು ನೀನು ನಿಮ್ಮ ನಿಮ್ಮ ಅಣ್ಣ ತಮ್ರಿಗೆ ಗೊತ್ತಾರ ನನಗೆ ಆಟೋ ರಿಕ್ಷಾ ಮಾಡಿ ಕಳಿಸಿದಿ. ನಿಮ್ಮ ಅಣ್ಣ ತಮ್ಮರಿಗೆ ಗೊತ್ತಾಗದಂಗೆ ಫೋನ್ಪೇ ಬಿಲ್ಲ ಮಾಡಿದಿ. ನಿಮ್ಮ ಅಣ್ಣ ತಮ್ಮರಿಗೆ ಗೊತ್ತಾಲಾರ್ದಂಗೆ ಫೋನ್ಪೇ ಬಿಲ್ಲ ಮಾಡಿದಿ.
ಊಟಕ ಕರಿಸಿದಿ ಗೆಳತಿ, ಬ್ಯಾಡಂದ್ರು ಪಿಪಿ ವಿಸ್ಕಿ ಕುಡಿಸಿದಿ.
ಕಳಿಸಿದಿ ಬ್ಯಾಡಂದ್ರು
ಬ್ಯಾಡಂದ್ರು ನಿಮ್ಮನಿಗೆ ಕರೆಸಿದಿ, ನಿಮ್ಮ ಅಣ್ಣ ತಮ್ಮರ ಕೈಲಿ ನನ್ನ ಬಡಿಸಿದಿ. ಎಷ್ಟು ದಿವಸ ಕಾಕೊಂಡ ಕುಂತಿದಿ, ಈಗ ಓನ್ಯಾಗ ಮಂದಿನ್ಯಾಕ ಕೂಡಿಸಿದಿ.
ಗೆಳತಿ, ನಿಮ್ಮ ಅಣ್ಣ ತಮ್ಮರಿಗೆ ನಾನು ನಾವು ಬ್ಯಾಡಂದ್ರು ನಿಮ್ಮ ಮನೆಗೆ ಕರೆಸಿದಿ. ಕರೆಸಿ ನಿಮ್ಮ ಅಣ್ಣ ತಮ್ಮರ ಕೈಲಿ ನನ್ನ ಬಡಿಸಿದಿ ಗೆಳತಿ, ಬಡಿಸಿದಿ. ಬಡಿಸಾದ ಮ್ಯಾಲ ಓಣ್ಯಾನ ಮಂದಿಗೆಲ್ಲ ಕೂಡಿಸಿದಿ. ನೀ ನನಗೆ ಹೊಡೆಸ್ಬೇಕಾದ್ರೆ ನಿನ್ನ ಕೈಯಾಲೆ ಕೈಯಾರೆ ಕೊಲ್ಲಬೇಕಿತ್ತ ಗೆಳತಿ, ಕೊಲ್ಲಬೇಕಿತ್ತ ಗೆಳತಿ. ನನಗೆ ನಿಮ್ಮ ಅಣ್ಣ ತಮ್ಮರ ಕೈಲಿ ಮೋಸ ಮಾಡಿ ಬಡಿಸಿದ ಯಾಕೆ ಗೆಳತಿ, ಬಡಿಸಿದ ಯಾಕ?
ಬಡಸಬೇಕ ಏನಿತ್ತ ನಿನ್ನ ತಲಿಯಾಗ, ಬ್ಯಾಟಿ ಹೆಸರು ಹೇಳಿ ಕರೆಸಿದಿ ನಿಮ್ಮ ಮನಿಗ್ಯಾಗ.
ಏನಿತ್ತು ನಿನಗೆ
ಬ್ಯಾರೆ ಕಡೆ ಹುಡುಗ
ಗೆಳತಿ? ನಿನಗೆ ಹೊಡೆಸ್ಬೇಕತ್ತ ಏನಿತ್ತ ಲೆಕ್ಕ ಗೆಳತಿ? ಇಲ್ಲೇ ಹೊಡಬೇಕಾಗಿತ್ತ. ನಿಮ್ಮ ಮನೆಗೆ ಯಾಕೆ ನನ್ನ ಕರೆಸಿದಿ ಗೆಳತಿ? ನಿಮ್ಮ ಮನೆಗೆ ಕರೆಸಿ ನನ್ನ ಮೋಸ ಮಾಡಿ ಹೊಡಿಸಿದಿ ಗೆಳತಿ. ಹೊಡೆಸ್ಬೇಕಿತ್ತ ಏನು ನಿನ್ನ ಲೆಕ್ಕ ಗೆಳತಿ? ಮತ್ತು ನಿಮ್ಮ ಅಣ್ಣ ತಮ್ಮರು ನನ್ನ ನಿನ್ನ ಬ್ಯಾರಿ ಮಾಡಿ ನಿನಗೆ ಮತ್ತೊಂದು ಮತ್ತೊಬ್ಬ ಹುಡುಗಗೆ ಮದುವೆ ಮಾಡಿ ಕೊಡಬೇಕತ್ತ ಹೊಂಚಿ ಹಾಕ್ಯಾರ. ನನಗ ನಿನಗೆ ಬ್ಯಾರಿ ಮಾಡಿ ನಿನಗೆ ಮತ್ತೊಂದು ಹುಡುಗಗೆ ಮದುವೆ ಮಾಡ್ಲಾಕ ಹೊಂಚಿ ಹಾಕ್ಯಾರ ಗೆಳತಿ, ಹೊಂಚಿ ಹಾಕ್ಯಾರ.
ನೋಡ್ಯಾರ ನಿನಗ, ಅದಕ್ಕಾಗಿ ಪ್ಲಾನ್ ಮಾಡ್ಯಾರ ನಿಮ್ಮ ಮನಿಯಾಗ.
ನನಗ
ಬಡವರ ಮಗ ನಾನ, ದುಡ್ಕೊಂಡ ತಿನ್ನವ, ಶ್ರೀಮಂತರ ಮಗಳ ನೀನ, ಅದಕ್ಕಾಗಿ ನನ್ನ ಕೊಂದಿಯೇನ.
ಗೆಳತಿ, ಬಡವರ ಮಗ ನಾನ, ದುಡ್ಕೊಂಡು ತಿನ್ನವ ನಾನ ಗೆಳತಿ. ಬಡವರ ಮಗ ನಾನ, ದುಡ್ಕೊಂಡು ತಿನ್ನವ. ನೀನು ಸಾವ್ಕಾರ ಮಗಳ ಗೆಳತಿ, ಸಾವ್ಕಾರ ಮಗಳ. ನೀನು ನನ್ನ ಪ್ರೀತಿಯ ನಾಟಕ ಆಡಿ ನನ್ನ ಕೊಲಿಸಿದಿ ಗೆಳತಿ, ಕೊಲಿಸಿದಿ. ಪ್ರೀತಿ ನಾಟಕ ಆಡಿ ನನ್ನ ಕೊಲಿಸಿದಿ ಗೆಳತಿ, ಕೊಲಿಸಿದಿ.
Full music ಭಾಳ ಇಷ್ಟ ಐತೆ ದೇವ್ರು ನನಗೆ. ಫುಲ್ ಮನಸ್ಸಿಗೆ ಹತ್ತತ್ತ ದೇವರು. ಸಾಂಗ್ ಮನಸ್ಸಿಗೆ ಹತ್ತದ, ಸಾಹಿತ್ಯನ ಮನಸ್ಸಿಗೆ ಹತ್ತದ ದೇವರು. Ready steady go. ಪ್ರೀತಿಯಾಗ ಏನಾಗಿವನ್ನ
ಪ್ರೀತ್ಯಾಗ ಇಲ್ಲ ನಂದ ಬಡತನ, ಚಾಕ್ರಿ ಮಾಡ್ಯಾದ್ರು ಸಾಕನ ನಿನ್ನ. ಹಾದ್ಯಾಗ ಕುಡು ಕುಡುದ ಬೀಳ್ತನ, ನನ್ನ ನೋವ ಕೇಳ
ಗೆಳತಿ, ನಿನಗ ನಾ ಬಡವಿದ್ರು ನಿನಗ ದುಡ್ದ ದುಡ್ದ ಸಾಕ್ತೇನ, ರಾಣಿ ಹಂಗ ನೋಡ್ಕೋತೇನ ಗೆಳತಿ. ಚಾಕ್ರಿ ಅಂದ್ರೆ ಕೆಲಸ ಮಾಡಿ ನಿನ್ನ ಸಾಕ್ತೇನ ಗೆಳತಿ. ಕುಡ್ದು ಕುಡ್ದ ಎಲ್ಲಿ ಬೆಕ್ಕದಲ್ಲಿ ನಾ ಬೀಳ್ತೇನ ಗೆಳತಿ. ಈಗ ನನ್ನ ನೋವು ಕೇಳೋರು ಯಾರ? ನನ್ನ ನೋವು ಕೇಳೋರು ಯಾರ? ಕುಡ್ದು ಕುಡ್ದ ಕುಡ್ದು ಕುಡ್ದು ಸಿಕ್ಕಲ್ಲಿ ಬೀಳ್ತೀನ, ನನ್ನ ನೋವು ಕೇಳೋರು ಯಾರ ಗೆಳತಿ? ನನ್ನ ನೋವು ಕೇಳೋರು ಯಾರ?
ಯಾರಿನ್ನ. ಬರ್ತೈತಿ ಗೆಳತಿ ನಮ್ಮೂರ ಜಾತ್ರಿ, ನೀ ಬರ್ತಿಲ್ಲೋ ಹೇಳ ಗೆಳತಿ ನೀ ಖಾತ್ರಿ. ಬಾಳ ದಿವಸ ಆತ ನೋಡಿ ನಿನ್ನ ಮಾರಿ, ಜಾತ್ರ್ಯಾಗ ತೋರ್ಸಬಾರ ನೀ ಒಂದ ಸಾರಿ. ವಾದ ವರ್ಷ
ಗೆಳತಿ ಬಂದೈತೆ ನಮ್ಮೂರ ಜಾತ್ರೆ ಗೆಳತಿ. ಭಾಳ ದಿವ್ಸ ಆಯ್ತು ಗೆಳತಿ ನಿನ್ನ ಮಾರಿ ನೋಡಿ. ಈ ಬಂದದ ನಮ್ಮೂರ ಜಾತ್ರೆ ಸನೇ ನಿನ್ನ ಮಾರಿ ನೋಡಂಗ ಆಗೈತಿ ಗೆಳತಿ. ಭಾಳ ದಿವ್ಸ ಆಯ್ತ ನಿನ್ನ ಮಾರಿ ನೋಡಿ, ಈಗ ಭಾಳ ನೋಡಂಗ ಆಗ್ಯದ ಗೆಳತಿ. ನೀ ಬರ್ತಿಲ್ಲೋ ಹೇಳ ಖಾತ್ರಿ, ನೀ ಬರ್ತೇ ಇಲ್ಲೋ ಹೇಳ ನನಗ ಅತ್ಯ ಬಯ್ಯ ಹೇಳಾಕತ್ತನ ಫೀಲಿಂಗ್ ಒಳಗ.
ನನ್ನ ಜೋಡಿ ಮಾಡಿದ್ರಿ ನೀ ಜಾತ್ರಿ, ಅದನ್ನೆಲ್ಲ ಹೆಂಗ ಮರತಿ? ಈಗ ಗಂಡನ ಕೈ ಹಿಡ್ಕೊಂಡ ಹೊಂಟಿ. ಸಾಹಿತ್ಯ
ಗೆಳತಿ ಹೋದ ಸಲ ನನ್ನ ಕೂಡ ಜಾತ್ರೆ ಮಾಡಿದ್ದಿ ಗೆಳತಿ, ಈ ಸಲ ಗಂಡನ ಕೈ ಹಿಡ್ಕೊಂಡು ಹೊಂಟಿ ಗೆಳತಿ. ನನ್ನ ಮನಸ್ಸಿಗೆ ಭಾಳ ನೋವಾಯ್ತ ಗೆಳತಿ, ನನ್ನ ಮನಸ್ಸಿಗೆ ಭಾಳ ನೋವಾತ. ಈಗ ಗಂಡನ ಕೈ ಹಿಡ್ಕೊಂಡು ಹೊಂಟೆಲ್ಲ ಗೆಳತಿ. ಮೊದಲ ನನ್ನ ಕೂಡ ಪ್ರೀತಿ ಮಾಡಿದು ಮರ್ತೇನ, ನನ್ನ ಕೂಡ ಪ್ರೀತಿ ಮಾಡಿದು ಮರ್ತೇನ.
ಬರ್ದಾರ ಆರ್ ಸುಭಾಸ, ಅಮೂಲ್ಯ ಪುಣ್ಯಾಳ ನೋಡ ಇವ ಗಾಯಕ.
ಸಾಯಿಪಾಸ
ಬಂದಾನ ಜಾನಪದ ಲೋಕಕ, ಇನ್ನ ಮುಂದ ಧೂಳ ಎಬ್ಸಾಕ.
ದೇವರು ನಮ್ಮ ಸಾಹಿತ್ಯ ಆರ್ ಎಕ್ಸ್ ಸುಭಾಷ್ ಬೈದು ಮತ್ತು ನಟನೆ ಅಮುಲ್ ಬೈದು ಮತ್ತು ಗಾಯನ ಅಮುಲ್ ಬೈದು, ನಟನೆ ಪಲ್ಲವಿ ಏಕನಾಥ್ ದೇವರು. ದೇವ್ರು ಈ ಸಾಂಗ್ ಹ್ಯಾಂಗೆ ಆಗ್ತದೆ ಅಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋ ಮರಿಬೇಡ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು ನಮಗೆ. ನಿಮ್ಮ ಸಪೋರ್ಟ್ ಇದ್ರೆ ಮುಂದೆ ಹೋಗೋಣ ದೇವರು. ಮತ್ತು ಇನ್ಸ್ಟಾಗ್ರಾಮ್ ವಿಡಿಯೋ ಒಳಗೆ I D ಒಳಗೆ ಯಾರ್ಯಾರನ್ನ ಫಾಲೋ ಮಾಡಿ ರಾವ್ ತನುಷ I D ಪಡಕನೆ ಹೋಗಿ ಫಾಲೋ ಮಾಡಿ ದೇವರು. ಅಲ್ಲಿ ಯಾವ್ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ಮತ್ತು ಇಲ್ಲಿ ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ, ಇಲ್ಲಿ ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ದೇವರು ಈ ಸಾಂಗ್ ಹೆಂಗೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ಮುಂದಿನ ಹುಡುಗದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ಹೊತ್ತು ತರ್ತೀನಿ ದೇವರು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಗು ನಗುತ್ತಾ ಇರ್ರಿ, ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ನಮಸ್ಕಾರ ದೇವರು. ಮುಂದಿನ ಹುಡುಗದಲ್ಲಿ ಹೊಸ ಟ್ರೆಂಡಿಂಗ್ ಸಾಂಗ್ ಹೊತ್ತು ತರ್ತೀನಿ. ನಮಸ್ಕಾರ ದೇವರು.